ಶಿವಮೊಗ್ಗದ ಎಲ್ಲ ಬಡಾವಣೆಗಳಲ್ಲಿ ಕನ್ಸರ್ವೆನ್ಸಿಗಳಲ್ಲಿ ಕಸ ಬಿದ್ದಿದೆ. ಇದರಿಂದ ಪೌರ ಕಾರ್ಮಿಕರು ಸ್ವಚ್ಛತಾ ಕಾರ್ಯಕ್ಕೆ ಇಳಿದಿದ್ದಾರೆ. ಪೌರ ನೌಕರರು ತಮ್ಮ ಪ್ರತಿಭಟನೆಯನ್ನು ಮುಂದುವರೆಸಿದ್ದಾರೆ. ಇದಕ್ಕೆ ಪರಿಹಾರ ಮುಖ್ಯಮ0ತ್ರಿಗಳ ಬಳಿ ಮಾತ್ರ ಇದೆ. ಪೌರ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿ ಪರಿವರ್ತಿಸುವ ಕಾರ್ಯ ಮುಖ್ಯಮ0ತ್ರಿಗಳು ಮಾಡಬೇಕಿದೆ ಎಂದು ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. ಶಿವಮೊಗ್ಗದ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಪೌರ ನೌಕರರನ್ನ ಸರ್ಕಾರಿ ನೌಕರರನ್ನಾಗಿಸಲು ಮುಖ್ಯಮ0ತ್ರಿಗಳು ಮನಸ್ಸು ಮಾಡಬೇಕಿದೆ ಎಂದರು.
ಅಲ್ಲ, ಇವತ್ತು ಬೆಳಗ್ಗೆಯಿಂದ ಪೌರ ಕಾರ್ಮಿಕರು ರಸ್ತೆಗೆ ಇಳಿದಿದ್ದಾರೆ. ಮೂಲ ಸಮಸ್ಯೆಗಳಿಗೆ ಪರಿಹಾರ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಆಯುಕ್ತರ ಹತ್ರ ಮಾತಾಡಿದಾಗಲೂ ಕೂಡ ಅವರು ಇದಕ್ಕೊಂದು ದಿಕ್ಕಲ್ಲಿ ಹೆಜ್ಜೆ ಇಡ್ತೀನಿ ಅಂತ ಹೇಳಿದರು. ಇವತ್ತು ಬೆಳಗ್ಗೆಯಿಂದ ಪೌರ ಕಾರ್ಮಿಕರು ರಸ್ತೆಯಲ್ಲಿದ್ದಾರೆ. ಕ್ಲೀನಿಂಗ್ ಪ್ರಾರಂಭ ಆಗಿದೆ. ಪೌರ ನೌಕರರ ದೃಷ್ಟಿಯಿಂದ ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದು ನ್ಯಾಯಯುತವಾದಂಥ ಹೋರಾಟ ಅಂತ ನಮ್ಮೆಲ್ಲರಿಗೂ ಕೂಡ ಅನಿಸಿದೆ. ಈ ಹೋರಾಟಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ನಾವು ಕೂಡ ಮೊನ್ನೆ ಹೋರಾಟದಲ್ಲಿ ಪಾಲ್ಗೊಂಡು ಅವರಿಗೆ ಬೆಂಬಲ ಸೂಚಿಸೋ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ನಾವು ಮಾಡಿದ್ದೇವೆ. ಅನೇಕ ಸಂಗತಿಗಳು ನ್ಯಾಯಯುತವಾದಂಥ ಬೇಡಿಕೆಗಳೇ. ಈ ಸಂಗತಿಗಳನ್ನು ಬಹಳ ಮುಂಚೆ ನಾವು ಸರ್ಕಾರದ ಮಧ್ಯ ಗಮನಕ್ಕೆ ತಂದಾಗಲೂ ಸೆಷನ್ಗಳಲ್ಲಿ ಮಾಡ್ತೇವೆ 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 ಅನ್ನೋಂಥ ಮಾತುಗಳನ್ನು ಹೇಳ್ತಾ ಇದ್ರು. ಆದರೆ ಹೋರಾಟದ ಮೂಲಕನೇ ಅವರು ಪರಿಹಾರ ಹುಡ್ಕೊಳ್ಳೋಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಆದರೆ ನಿರಂತರವಾಗಿ ಮಾಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಅನಿರ್ದಿಷ್ಟಾವಧಿಗೆ ಮುಷ್ಕರಕ್ಕೆ ಹೋದರೆ ರಾಜ್ಯದಲ್ಲಿ ಬೇರೆ ಬೇರೆ ಥರದ ಸಮಸ್ಯೆಗಳು ಪ್ರಾರಂಭ ಆಗತ್ತೆ. ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ನಿನ್ನೆ ಸಭೆ ಮಾಡಿದ್ದಾರೆ ಅಂತ ಸುದ್ದಿ ಇದೆ ನನಗೆ. ಅವ್ರ ಬೇಡಿಕೆಗಳನ್ನು ಈಡೇರಿಸುವಂಥದ್ದು ರಾಜ್ಯದ ಜನತೆಯ ದೃಷ್ಟಿಯಿಂದ ಬಹಳ ಪ್ರಮುಖವಾದಂಥ ಸಂಗತಿ ಅದು. ಆ ಕೆಲಸವನ್ನು ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಮಾನ್ಯ ಮುಖ್ಯಮ0ತ್ರಿಗಳು ಮಧ್ಯಪ್ರವೇಶ ಮಾಡಲೇಬೇಕು. ಮಾನ್ಯ ಮುಖ್ಯಮ0ತ್ರಿಗಳು ಮಧ್ಯಪ್ರವೇಶ ಮಾಡದೆ ಹೋದರೆ, ಯಾಕೆಂದರೆ ಇವರಿಗೆ C&R rules apply ಆಗುತ್ತೆ, ಅವ್ರಿಗೆ ಸಿಗುವಂಥ ಸೌಲಭ್ಯಗಳು ಸಿಗದೇ ಇರೋಂಥ ಸ್ಥಿತಿಯಲ್ಲಿ ಇವ್ರು ಕೆಲಸ ಮಾಡ್ತಾ ಇರೋವಂಥದ್ದು. ಇವ್ರು ಹೇಳ್ತಾ ಇದ್ದಾರೆ ನಮ್ಮನ್ನು ಸರ್ಕಾರಿ ನೌಕರನ್ನಾಗಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಒಂದು ಹೋರಾಟದ ಭಾಗನೂ ಕೂಡ ಆಗಿದೆ. ಆದರೆ C&R apply ಆಗತ್ತೆ ಅಂತ ಆದರೆ ಇವರನ್ನು ಸರ್ಕಾರಿ ನೌಕರು ಅಂತೇಳಿ ತೀರ್ಮಾನ ಮಾಡಿಲ್ಲ, ಪೌರಸೇವಾ ನೌಕರು ಅಂತ ಇದರಲ್ಲಿ ಇಟ್ಕೊಂಡಿದ್ದಾರೆ. ಆ ಥರದ ಅನೇಕ ಸಂಗತಿಗಳಿಗೆ ಪರಿಹಾರ ಸಿಗಬೇಕು ಅಂತ ಹೇಳಿದ್ರೆ ಮುಖ್ಯಮ0ತ್ರಿಗಳು ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕಾಗತ್ತೆ. ಆ ದಿಕ್ಕಲ್ಲಿ ತಾವು ಕಾರ್ಯ ಮಾಡಬೇಕು ಅಂತೇಳಿ ಮುಖ್ಯಮ0ತ್ರಿಗಳು ನಾನು ವಿನಂತಿನ ಮಾಡ್ತೇನೆ. ರಾಜ್ಯದ ಜನತೆಯ ಹಿತದೃಷ್ಟಿಯಿಂದ ಇದನ್ನು ಮಾಡಲಿಕ್ಕೆ ತೊಂದರೆ ಇದೆ ಅಂತ ನಮಗೇನು ಅನ್ನಿಸ್ತಾ ಇಲ್ಲ. ಒಟ್ಟು ಕೂತ್ಕೊಂಡು ಯೋಚನೆ ಮಾಡಿ ಈ ಕಾರ್ಯಕ್ಕೆ ಯಾರು ಪೌರಸೇವಾ ನೌಕರರ ಮುಷ್ಕರ ಏನಿದೆ ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗತ್ತೆ ಮುಖ್ಯಮ0ತ್ರಿಗಳು ಮನಸ್ಸು ಮಾಡಿದ್ರೆ ಮಾತ್ರ.
ಅಧಿಕಾರಿ ವರ್ಗದಲ್ಲಿ ಬೇರೆ ಬೇರೆ ರೀತಿ ಇದೆ ನೋಡಿ. ಎಷ್ಟು ಸಂಗತಿಗಳು ಯೋಚನೆ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಇವತ್ತು ಹಣ ಇಲ್ಲ. ಸ್ಥಳೀಯ ಸಂಸ್ಥೆ ಬರೀ ಕಾರ್ಪೊರೇಷನ್ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್ ಮತ್ತು ಗ್ರಾಮ ಪಂಚಾಯತಿ ಇದೆಲ್ಲದೂ ಕೂಡ ಅದರ ಅಡಿಯೊಳಗಡೆ ಬರುವಂಥದ್ದು. ಅದರಲ್ಲಿ ಶೇಕಡಾವಾರು ಹಣವನ್ನು ಸಂಬಳಕ್ಕೆ ಕೊಡಬೇಕು ಅಂತ ಹೇಳ್ತಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ? ಗ್ರಾಮ ಪಂಚಾಯತಿಗಳ ಪರಿಸ್ಥಿತಿ ಚಿಂತಾಜನಕ ಅನ್ನೋ ಕಾರಣಕ್ಕೋಸ್ಕರ 15 ಫೈನಾನ್ಸಿನ ಹಣ ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ ಅಲ್ಲಿಗೆ. ಸೊ ಹೀಗೆ 15 ಫೈನಾನ್ಸಿನ ಹಣ ಬಂದಂಥ ಪರಿಣಾಮ ಅಟ್ಲೀಸ್ಟು ಅವರು ಗ್ರಾಮ ಪಂಚಾಯಿತಿಯ ವಿದ್ಯುತ್ ಬಿಲ್ಗಳನ್ನು ಕಟ್ತಾರೆ, ಅಲ್ಲಿರುವಂಥ ಕೆಲವು ಮೂಲ ಸೌಕರ್ಯ, ಮೂಲ ಸಮಸ್ಯೆ.